ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹುರುಳಿಕಾಯಿಯ ಬಳ್ಳಿಗಳನ್ನು. ಇಲ್ಲಿ ನೀವು ಹುರುಳಿಕಾಯಿಯ ಬಳ್ಳಿ, ಅದರ ಹೂವು, ಎಳೆ ಕಾಯಿಗಳು, ದೊಡ್ಡ ಕಾಯಿಗಳು ಎಲ್ಲವನ್ನೂ ನೋಡ್ತೀರಾ ನೋಡಿ. ಬದುವನ್ನು ಹಾಕಿ ನೀರು ಆರದೇ ಇರೋ ಹಾಗೆ ಪ್ಲಾಸ್ಟಿಕ್ ಕವರಲ್ಲಿ ಮುಚ್ಚಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಹುರುಳಿಕಾಯಿಯನ್ನು ಕೀಳಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಮಾಲೀಕರೆಲ್ಲೂ ಇರಲೇ ಇಲ್ಲ ಇಲ್ಲಿ. ಹಾಗಾಗಿ ಹಾಗೇ ಬರಬೇಕಾಯಿತು. ಸಾಮಾನ್ಯವಾಗಿ ನಾವು ಹುರುಳಿಕಾಯಿಯನ್ನು ಗಿಡದಲ್ಲೇ ಬಿಡಿಸ್ಕೊಳ್ತೇವೆ, ಅದನ್ನು ನಾಟಿ ಹುರುಳಿಕಾಯಿ ಅಂಥೇಳಿ ಕರಿತೇವೆ. ಆದರೆ ಇದು ಬಳ್ಳಿಯಲ್ಲಿ ಬಿಡುವಂತಹ ಒಂದು ಹುರುಳಿಕಾಯಿ. ನೋಡಿ ಹೇಗಿದೆ ಇದು, ಬ ಹಚ್ಚ ಹಸಿರಾಗಿರುತ್ತೆ ಕಾಯಿ, ಉದ್ದವಾಗಿರುತ್ತೆ, ಬಳ್ಳಿನಲ್ಲಿ ಬಿಡುತ್ತೆ, ಗೊಂಚಲು ಗೊಂಚಲಾಗಿ ಬಿಡುವಂಥ ಒಂದು ಗುಣ ಇರುವಂತಹ ಹುರುಳಿಕಾಯಿ. ನೋಡಿ ಇಲ್ಲಿ ಹೂಗಳು ಹೇಗಿವೆ ಅಂಥೇಳಿ ನೋಡಿ. ಸಾಕಷ್ಟು ಹೆಚ್ಚಿನ ಇಳುವರಿ ಕೊಡುವಂತಹ ಒಂದು ಜಾತಿ ಇದು. Round Beans ಅಂಥೇಳಿ ಇದನ್ನು ಕರೀತಾರೆ. ಹೆಚ್ಚು ಬೇಡಿಕೆಯಲ್ಲಿ ಇರುವಂತಹ ಬೆಲೆಯುಳ್ಳಂತಹ ಒಂದು ಹುರುಳಿಕಾಯಿ ಇದು. ನೋಡಿ ಹೂಗಳನ್ನು ನೋಡಿ, ಬಿಳಿಯದಾದಂಥ ಹೂಗಳಿವೆ. ಈ ಹೂಗಳೆಲ್ಲ ಕಾಯಿ ಆಗುತ್ತೆ. ಎಳೆಯ ಹೂಗಳನ್ನು ಮತ್ತು ಎಳೆಯ ಕಾಯಿಗಳನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನೀರಿನ ಅಭಾವದಿಂದ ರೈತರು ಬೆಳೆದಿದ್ದಾರೆ ಇದನ್ನು, ಹನಿ ನೀರಾವರಿಯಲ್ಲಿ ಬೆಳೆದಿದ್ದಾರೆ. ನೋಡಿ ಕಾಯಿಗಳು ಹೇಗಿವೆ. ಈ ಬಳ್ಳಿ ನೆಲದಲ್ಲೇ ಹಬ್ಬಿದರೆ ಅದು ಇಳುವರಿ ಬರೋದಿಲ್ಲ ಅಂಥೇಳಿ ಒಂದು ಕಡ್ಡಿಯನ್ನು ಆಧಾರವಾಗಿ ನಿಲ್ಲಿಸಿದ್ದಾರೆ. ಕಡ್ಡಿಗಳನ್ನು ಆಧಾರವಾಗಿ ನಿಲ್ಲಿಸಿ ಅದಕ್ಕೆ ಕಟ್ಟಿ ಹಬ್ಬಿಸಿದ್ದಾರೆ. ಹೀಗೆ ಹಬ್ಬೋದ್ರಿಂದ ಕಾಯಿ ಬಿಡಿಸೋದಕ್ಕೆ, ಕಾಯಿ ಬಿಡೋದಕ್ಕೆ ಮತ್ತು ಗಿಡಗಳಿಗೂ ಸಹ ಇದು ಬಹಳ ಚೆನ್ನಾಗಿರುತ್ತೆ. ನೋಡಿ ಎಳೆಯದು ಒಂದು ಹುರುಳಿಕಾಯಿಯನ್ನು ನಾನು ಕಿತ್ಕೊಂಡಿದ್ದೀನಿ. ಅದೆಷ್ಟು ರುಚಿಯಾಗಿತ್ತು ಅಂದರೆ ಅದು ರುಚಿ ನೋಡಿದವ್ರಿಗೆ ಗೊತ್ತು. ಎಳೆಯ ಹುರುಳಿಕಾಯಿ ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಹನಿ ನೀರಾವರಿಯಲ್ಲಿ ಇದನ್ನು ಬೆಳೆದಿದ್ದಾರೆ. ಮಧ್ಯದಲ್ಲಿ ಕಳೆಯಾಗಿ ನೋಡಿ ಪಾರ್ಥೇನಿಯಂ ಕಾಟ ಕೊಡ್ತಾ ಇದೆ ಗಿಡಕ್ಕೆ. ಪಾರ್ಥೇನಿಯಂ ಕಳೆ ಬಂದರೆ ಗಿಡ ಅಷ್ಟು ಬಲಶಾಲಿಯಾಗಿ ಬರೋದಿಲ್ಲ. ಬಹಳಷ್ಟು ಪಾರ್ಥೇನಿಯಂ ಸಸಿಗಳು ಸಹ ಅಲ್ಲಿವೆ. ಅದು ಕಳೆ ಅದು, ಹಾಗಾಗಿ ಇನ್ನಷ್ಟು ಭೋಗವಾಗಿ ಬರುತ್ತೆ ಪಾರ್ಥೇನಿಯಂ ಕಳೆಯನ್ನು ತೆಗೆದರೆ.